ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಭಾರತದ ಕಡೆ, ಅದು ಅಯೋಧ್ಯದ ಕಡೆ ವಿಶ್ವದ ಗಮನ, ವಿಶ್ವದ ಚಿತ್ತ ನೆಟ್ಟಿದೆ. ಕಾರಣ, ಅಯೋಧ್ಯೆ ಶ್ರೀರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ, ಲೋಕಾರ್ಪಣೆ ಆಗ್ತಾ ಇದೆ, ಜೊತೆಗೆ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ. ಅಯೋಧ್ಯದಲ್ಲಿ ಇಡೀ ಹಬ್ಬದ ವಾತಾವರಣ ಮತ್ತು ವಿಶೇಷವಾಗಿ ಭಾರತದಾದ್ಯಂತ ಹಬ್ಬದ ವಾತಾವರಣ ನಡೆದಿದೆ. ರಾಮೋತ್ಸವ ನಡೆದಿದೆ, ರಾಮಜಪ ನಡೆದಿದೆ, ರಾಮನ ಆರಾಧನೆ ನಡೆದಿದೆ. ಆಯಾ ಭಕ್ತಿಗಳು, ಆಯಾ ಭಕ್ತರು ತಮ್ಮ ಶಕ್ತಾನುಸಾರ ಸಾಕಷ್ಟು ರೀತಿಯಾದಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಅನ್ನ ಸಂತರ್ಪಣೆ ನಡೆದಿದೆ, ರಾಮಜಪ ನಡೆದಿದೆ. ಸೊ ಇಡೀ ಇಡೀ ಭಾರತ ಹಬ್ಬದ ವಾತಾವರಣದಲ್ಲಿದೆ. ಇಂಥ ಸಂದರ್ಭದಲ್ಲಿ ಕೆಲವು ತಮ್ಮದೇ ಆದಂಥ ಬಡವರು ತಮ್ಮದೇ ಆದಂಥ ರೀತಿಯಲ್ಲಿ ಸೇವೆಯನ್ನು ಕೊಡುವ ಮಟ್ಟಿಗೆ ಬಂದಿದ್ದಾರೆ. ಅಂಥದ್ರಲ್ಲಿ ಗದಗ ಜಿಲ್ಲೆಯ ಗದಗ ತಾಲೂಕಿನ ಚಿಕ್ಕ ಹಂದಿಗೋಳ ಗ್ರಾಮದ ಒಬ್ಬ ಕಲಾವಿದ ದಂಪತಿಗಳು ನಾಗರಾಜು ಮತ್ತು ಗಾಯತ್ರಿ ಅನ್ನುವಂಥ ದಂಪತಿಗಳು ಅಕ್ಕಿ ಮತ್ತು ಜೋಳದಲ್ಲಿ ಆ ಶ್ರೀರಾಮ ಮಂದಿರ, ಅಯೋಧ್ಯೆ ಶ್ರೀರಾಮ ಮಂದಿರನ ಬಿಡಿಸಿದ್ದಾರೆ, ಶ್ರೀರಾಮನನ್ನು ಬಿಡಿಸಿದ್ದಾರೆ. ಅಕ್ಕಿಯಲ್ಲಿ ಜೈ ಶ್ರೀರಾಮ್ ಅಂತ ಬಿಡಿಸಿದ್ದಾರೆ. ಆ ಇಬ್ಬರು ಕಲಾವಿದರ ಕೈಯಲ್ಲಿ ಅಕ್ಕಿಯಲ್ಲಿ ಅರಳಿದ ಮತ್ತು ಜೋಳದಲ್ಲಿ ಅರಳಿದ ಅಯೋಧ್ಯೆ ಮಂದಿರ ಮತ್ತು ಶ್ರೀರಾಮ ಇವತ್ತು ಇಡೀ ಜನರನ್ನು ಆಕರ್ಷಣೆ ಮಾಡ್ತಾ ಇದೆ. ಬಡವ ಆತ, ಸಣ್ಣ ಗುಡಿಸಲ ಮನೆಯಲ್ಲಿ ಇದ್ದಾರೆ, ಆ ಶೆಡ್ನಲ್ಲಿದ್ದಾರೆ. ಅಂಥ ಮನೆಯಲ್ಲಿ ಒಂದು ಪಾಟಿಕಲ್ ಮೇಲೆ ಆ ಮನುಷ್ಯ ಕಲಾವಿದ ತನ್ನದೇ ಆದಂಥ ರೀತಿಯಲ್ಲಿ ಅತ್ಯುತ್ತಮವಾದಂಥ ಅದ್ಭುತವಾದ ರೀತಿಯಲ್ಲಿ ಅಯೋಧ್ಯೆ ಮಂದಿರ ಮತ್ತು ಶ್ರೀರಾಮನ ಚಿತ್ರವನ್ನು ಜೋಳದಲ್ಲಿ ಬಿಡಿಸಿದರೆ, ಜೈ ಶ್ರೀರಾಮ ಅಂತ ಹೇಳಿ ಅಕ್ಕಿಯಲ್ಲಿ ಬಿಡಿಸಿದ್ದಾರೆ. ಅದು ನಿಮಗೆ ನಾನು ಪಕ್ಕದಲ್ಲಿ ತೋರಿಸ್ತಾ ಇದ್ದೀನಿ. ಆ ಬಸವಣ್ಣವರು ಹೇಳ್ತಾ ಇದ್ದಾರೆ, ನಾನು ಉಳ್ಳವರು ಶಿವಾಲಯ ಕಟ್ಟಬಹುದು, ಆದರೆ ನಾನೇನು ಮಾಡಲಯ್ಯ ಬಡವನಯ್ಯ, ನನ್ನ ಕಾಲೇ ಕಂಬ ಶಿರವೇ ಹೊನ್ನ ಕಳಸ ಅಂತ. ಆ ರೀತಿ ಈ ಕಲಾವಿದರು ಪಾಪ, ಆ ಆರ್ಟಿಸ್ಟ್ ಹೆಂಗಿದ್ದಾರೆ ಅಂದ್ರೆ, ಆ ಕಲಾವಿದ ಬಹಳಷ್ಟು ರೀತಿಯಲ್ಲಿ ಗಮನ ಸೆಳೆದಾನೆ ಸಾರ್ವತ್ರಿಕವಾಗಿ. ಅಪ್ಪು ಚಿತ್ರ ಬಿಡಿಸಿದ್ದಾರೆ, ರಾಜ್ಕುಮಾರ್ ಚಿತ್ರ ಬಿಡಿಸಿದ್ದಾರೆ, ಬೇರೆ ಬೇರೆ ಹಂತದಲ್ಲಿ ಆಯಾ ಸಂದರ್ಭಕ್ಕೆ ತನ್ನದೇ ಆದಂಥ ಕಲಾಕೃತಿಗಳ ಮೂಲಕ ಆಕರ್ಷಣೆ ಆಗಿದ್ದಾರೆ. ಇವತ್ತು ಇಡೀ ಆ ಭಾಗದಲ್ಲಿ ಜನಾಕರ್ಷಣೆ ಆಗಿದ್ದು ಅಂದ್ರೆ ಅಯೋಧ್ಯೆ ಮಂದಿರ ಜೋಳದಲ್ಲಿ ಅರಳಿದೆ, ಅಕ್ಕಿಯಲ್ಲಿ ಜೈ ಶ್ರೀರಾಮ್ ಅಂತ ಅರಳಿದೆ. ಆ ಕಲಾಕೃತನ ಕೈಯಲ್ಲಿ ಅದ್ಭುತವಾದಂಥ ಶಕ್ತಿ ಇದೆ, ಭಕ್ತಿ ಇದೆ. ಅದನ್ನ ನಾನು ನಿಮಗೆ ಪಕ್ಕದಲ್ಲಿ ತೋರಿಸ್ತಾ ಇದ್ದೇನೆ ಮತ್ತು ಆ ಕಲಾವಿದ ಏನು ಮಾತಾಡಿದಾನೆ ಅನ್ನೋದನ್ನು ಕೂಡ ಈಗ ತೋರಿಸ್ತೀನಿ ನೋಡಿ.
ಅಯೋಧ್ಯೆಯ ಶ್ರೀರಾಮಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ, ಶ್ರೀರಾಮ ಮಂದಿರ ಲೋಕಾರ್ಪಣೆಯ ನಿಮಿತ್ತ ಶ್ರೀರಾಮನ ಕೃಪೆಗೆ ನಾವು ಪಾತ್ರರಾಗಬೇಕೆಂದು ಸತತವಾಗಿ ಇಬ್ಬರು 5 ಗಂಟೆಗಳ ಕಾಲ ಜೋಳ ಮತ್ತು ಅಕ್ಕಿಗಳಿಂದ ರಾಮ ಮಂದಿರ ಮತ್ತು ಶ್ರೀರಾಮನ ಚಿತ್ರಣವನ್ನು ಚಿತ್ರಿಸಿದ್ದೇವೆ. ಇದರ ವಿಸ್ತೀರ್ಣ 12 ಫೂಟು ಎತ್ತರ, 10 ಫೂಟ್ ಅಗಲದಲ್ಲಿ 15 ಕೆಜಿ ಜೋಳ ಮತ್ತು 2 ಕೆಜಿ ಅಕ್ಕಿಗಳಿಂದ ಈ ಚಿತ್ರಣವನ್ನು ಚಿತ್ರಿಸಿದ್ದೇವೆ. ಜೈ ಶ್ರೀರಾಮ್.
ವೀಕ್ಷಕರೇ, ನೋಡಿದಿರಲ್ಲ, 12 ಫೂಟ್ ಎತ್ತರದ ಶ್ರೀರಾಮ ಮಂದಿರ ಮತ್ತು ಶ್ರೀರಾಮ ಮೂರ್ತಿ ಚಿತ್ರ ಬಿಡಿಸಿದ್ದಾನೆ. 10 ಫೀಟ್ ಅಗಲ ಮತ್ತೆ ಜೈ ಶ್ರೀರಾಮ್ ಅಂತ ಅಕ್ಕಿಯಲ್ಲಿ ಅರಳಿದೆ. ಒಟ್ಟು ಇದರ ಕಲಾಕೃತಿಯ ಒಂದು ವ್ಯವಸ್ಥೆಯನ್ನು ನೋಡಿದರೆ 12 ಫೂಟ್ ಎತ್ತರ, 10 ಫೂಟ್ ಅಗಲ, 15 ಕೆಜಿ ಜೋಳವನ್ನು ಬಳಸಿದ್ದಾರೆ, 2 ಕೆಜಿ ಅಕ್ಕಿಯನ್ನು ಬಳಸಿದ್ದಾರೆ. 5 ಗಂಟೆಗಳ ಕಾಲ ದಂಪತಿಗಳು ನಾಗರಾಜ್ ಕಮ್ಮಾರ್ ಮತ್ತು ಅವರ ಹೆಂಡತಿ ಗಾಯತ್ರಿ ಕಮ್ಮಾರ್ ಇಬ್ಬರು ಜೊತೆಗೂಡಿ ಆ ಚಿಕ್ಕ ಮನೆಯಲ್ಲಿ ಪಾಟಿಕಲ್ ಮೇಲೆ ಬಿಡಿಸಿದ್ದಾರೆ. ಚಿತ್ರಣ ಆಕರ್ಷಣವಾಗಿದೆ. ಇಡೀ ಜನ ಹೋಗ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ. ಅಯೋಧ್ಯೆ ಮಂದಿರ ಆ ರೀತಿ ನಿರ್ಮಾಣ ಆಗಿದೆ ಜೋಳದಲ್ಲಿ. ಶ್ರೀರಾಮ ಬಿಲ್ಲು ಬಾಣ ಹಿಡಿದಂಥ ಶ್ರೀರಾಮ ಜೋಳದಲ್ಲಿ ಆ ಕಲಾವಿದನ ಕೈ ಚಿತ್ರದಿಂದ ಮೂಡಿ ಬಂದಿದೆ. ಮತ್ತೆ ಜೈ ಶ್ರೀರಾಮ್ ಅಕ್ಕಿಯಲ್ಲಿ ಬಂದಿದೆ. ಅಂದರೆ ಬಡವ ಒಬ್ಬ ಕಲಾವಿದ, ಒಬ್ಬ ಆರ್ಟಿಸ್ಟ್ ತಾನು ಮನಸ್ಸು ಮಾಡಿದ್ರೆ ಯಾವ ರೀತಿ ಮಾಡಬಹುದು ಅನ್ನೋದನ್ನು ತೋರಿಸಿದ್ದಾರೆ. ಅದು ಶ್ರೀರಾಮನಿಗೆ ಸಲ್ಲಿಸಿದಂಥ ಭಕ್ತಿ. ಇವತ್ತು 17 ರಾಜ್ಯಗಳು ರಜೆ ಘೋಷಣೆ ಮಾಡಿದೆ ಸೋಮವಾರ ಜನವರಿ 22. ಯಾಕಂದರೆ ಅಯೋಧ್ಯೆ ಮಂದಿರ ಉದ್ಘಾಟನೆ ಆಗ್ತಾ ಇದೆ, ಲೋಕಾರ್ಪಣೆ ಆಗ್ತಾ ಇದೆ. ಆದರೆ ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ರಜೆ ಘೋಷಣೆ ಮಾಡಿಲ್ಲ, ಮಾಡಲ್ಲ ಅಂತ. ತಮಿಳುನಾಡು ಲೈವ್ ಬಂದ್ ಮಾಡಿದ್ದಾರೆ. ಕೆಲವು ಕಡೆ ಮೆರವಣಿಗೆಗೆ ತೊಂದರೆ ಕೊಡ್ತಾ ಇದ್ದಾರೆ, ರಾಮಜಪಕ್ಕೆ ತೊಂದರೆ ಕೊಡ್ತಾ ಇದ್ದಾರೆ. ಎಂಥದ್ದು ಇದು? ಒಕ್ಕೂಟ ರಾಷ್ಟ್ರ ಇದು, ಭಾರತ ಒಕ್ಕೂಟ ಭಾರತ ಇದು. ಕೇಂದ್ರ ಸರ್ಕಾರದ ನಿರ್ಣಯನ ನಾವು ಆರಾಧಿಸಬೇಕು, ಗೌರವಿಸಬೇಕು. ಒಬ್ಬ ಶ್ರೀರಾಮ್ ಈ ನಮ್ಮ ದೇಶದ ಹೆಮ್ಮೆಯ ಪ್ರತೀಕ ಶ್ರೀರಾಮ್. ಇಂಥ ಸಂದರ್ಭದಲ್ಲಿ ಒಬ್ಬ ಬಡವ ಕಲಾವಿದ ತನ್ನ ಚಿಕ್ಕ ಮನೆಯಲ್ಲಿ 12 ಫೂಟ್ ಅಗಲ, 10 ಫೂಟ್ ಅಗಲ, 12 ಫೂಟ್ ಎತ್ತರ, 10 ಫೂಟ್ ಅಗಲದಲ್ಲಿ ಅಯೋಧ್ಯೆ ಮಂದಿರವನ್ನು ಜೋಳದಲ್ಲಿ ಮಾಡಿದ್ದಾನೆ. ಶ್ರೀರಾಮ ಮೂರ್ತಿಯನ್ನು ಮಾಡಿದ್ದಾನೆ. 2 ಕೆಜಿ ಅಕ್ಕಿಯಲ್ಲಿ. ನೋಡಿ ಅವನ ಭಕ್ತಿ, ಆ ಶಕ್ತಿ, ಆ ಕಲಾವಿದನಲ್ಲಿರುವಂಥ ಭಕ್ತಿ ಹೇಗಿದೆ ಅಂತ ಅದು ಬಿತ್ತರವಾಗಿದೆ, ಜನಾಕರ್ಷಣೆಗೊಳ್ತಾ ಇದೆ. ಇದನ್ನು ನೋಡಬೇಕು ನಾವು. ಇದು ಶ್ರೀರಾಮ್, ಇದು ಶ್ರೀರಾಮ್, ಅದಕ್ಕೆ ಜೈ ಶ್ರೀರಾಮ್ ಅಂತ ಹೇಳೋದು. ಸೊ ಈಗಾದರೂ ಬಹಳಷ್ಟು ವಿಚಾರ ಮಾಡಬೇಕು. ಯಾಕಂದರೆ ಒಕ್ಕೂಟ ರಾಷ್ಟ್ರ ವ್ಯವಸ್ಥೆಯಲ್ಲಿ ನಾವು ಹೇಗೆ ನಡ್ಕೊಳ್ಬೇಕು, ಸಾರ್ವತ್ರಿಕ ಭಕ್ತಿಗೆ ಎಷ್ಟು ಗೌರವವನ್ನು ಕೊಡಬೇಕು ಅನ್ನೋದು. ಈ ಕಲಾವಿದ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ನಾನು ಬಡವನಿರ್ಬೋದು, ಆದರೆ ನನ್ನಲ್ಲಿ ಭಕ್ತಿ ಇದೆ, ನನ್ನಲ್ಲಿ ಕಲೆ ಇದೆ, ನನ್ನಲ್ಲಿ ಆ ರಾಮ ಆ ಕೈಗೆ ಶಕ್ತಿ ಕೊಟ್ಟಿದ್ದಾನೆ. ಆ ಕೈಯಿಂದ ನಾನು ಕಲಾಕೃತಿಯನ್ನು, ಶ್ರೀರಾಮನ ಮೂರ್ತಿ, ಅಯೋಧ್ಯೆ ಮಂದಿರವನ್ನು ರೂಪಿಸಿ, ನನ್ನ ಬಡತನದಲ್ಲಿ ಜೋಳ ಇದೆ, ಮನೆಯಲ್ಲಿ ಅಕ್ಕಿ ಇದೆ, ಅದನ್ನು ಸಂದೇಶ ಸಾರಿದ್ದಾನೆ. ಶ್ರೀರಾಮ ಜಪ, ಶ್ರೀರಾಮೋತ್ಸವ, ಶ್ರೀರಾಮನ ಆರಾಧನೆ ಬಹಳ ಖುಷಿ ಇಡೀ ಆ ಭಾಗದ ಜನರಲ್ಲಿ. ಅಂದರೆ ಗದಗ ಜಿಲ್ಲೆಯ ಚಿಕ್ಕ ಹಂದಿಗೋಳ ಗ್ರಾಮ, ಗದಗ ತಾಲೂಕಿನಲ್ಲಿ ಒಂದು ಈ ಕಲಾವಿದ ಅಂದರೆ ಬಹಳಷ್ಟು ಆ ಭಾಗದಲ್ಲಿ ಈ ಒಂದು ಏನು ಕಲಾಕೃತಿ, ಅಯೋಧ್ಯೆ ಮಂದಿರ ಮತ್ತು ಅಯೋಧ್ಯೆ ಶ್ರೀರಾಮ ಮತ್ತು ಜೈ ಶ್ರೀರಾಮ್, ಇದು ಆಕರ್ಷಣೆ ಆಗ್ತಾ ಇದೆ. ಆ ಕಲಾವಿದನಿಗೆ ನಮ್ಮದೊಂದು ಸೆಲ್ಯೂಟ್ ಹೇಳ್ತಾ, ಆಸ್ಕ್ ನ್ಯೂಸ್ ಇದು ಎಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.